ದೇಶದಲ್ಲಿ ಅರಣ್ಯದ ಪ್ರಮಾಣ ಕಡಿಮೆಯಾಗುತ್ತಿದೆ, ಪ್ರಕೃತಿ ಸಮತೋಲನದ ರಕ್ಷಣೆ ಎಲ್ಲರ ಕರ್ತವ್ಯವಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು.
ಅವರು ಪಟ್ಟಣದ ಬೆಳಸಿಂದ ಶ್ರೀವನದಲ್ಲಿ ಅರಣ್ಯ ಇಲಾಖೆ ಆಯೋಜಿಸಿದ್ದ ಚಿಣ್ಣರ ವನದರ್ಶನ ಕಾರ್ಯಕ್ರಮದ ಪ್ರವಾಸಕ್ಕೆ ಹೊರಟ ಬಾಗೂರು ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಪರಿಸರ ಕುರಿತಾದ ಕಿಟ್ಟನ್ನು ವಿತರಿಸಿ ಮಾತನಾಡಿ, ಅರಣ್ಯವಿದ್ದರೆ ಉತ್ತಮ ಗಾಳಿ ಮಳೆ ಆಗುತ್ತದೆ. ಮನುಷ್ಯ ಹಾಗೂ ಪ್ರಾಣಿಗಳ ನಡುವೆ ಸಂಘರ್ಷ ಆಗಬಾರದು. ಮರ ಗಿಡಗಳ ಹಾಗೂ ಪ್ರಾಣಿಗಳ ಸಂಕುಲ ಉಳಿಸಬೇಕು. ಕಾಡಂಚಿನ ಪ್ರದೇಶಗಳಲ್ಲಿ ಭೂಕಬಳಿಕೆ, ಮಾನವ ಪ್ರಾಣಿ ಸಂಘರ್ಷವಾಗುತ್ತಿದೆ, ಇದು ನಿಲ್ಲಬೇಕು. ಭವಿಷ್ಯದ ದೃಷ್ಟಿಯಿಂದ ಮಕ್ಕಳಿಗೆ ಈ ರೀತಿಯ ವನದರ್ಶನ ಕಾರ್ಯಕ್ರಮ ಅರಣ್ಯ ಇಲಾಖೆ ಹಮ್ಮಿಕೊಂಡಿದೆ. ಮಕ್ಕಳಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಉಂಟು ಮಾಡುತ್ತಿದೆ. ಇದೀಗ ಬೆಲಸಿಂದ ವನ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ ಎಂದರು. ಅರಣ್ಯ ಇಲಾಖೆ ಅಧಿಕಾರಿ ಎಸಿಎಫ್ ಕಲಂದರ್ ಮಕ್ಕಳಿಗೆ ಪರಿಸರ ರಕ್ಷಣೆಯ ಬಗ್ಗೆ ಮಾಹಿತಿ ನೀಡಿ, ತಾಲೂಕಿನಲ್ಲಿ 4% ಮಾತ್ರ ಅರಣ್ಯ, ರಾಜ್ಯದಲ್ಲಿ 19% ಮಾತ್ರವಿದೆ. ಕಾಡನ್ನು ಉಳಿಸಬೇಕು, ಮರಗಿಡಗಳನ್ನು ರಕ್ಷಿಸಬೇಕು, ಮಕ್ಕಳಲ್ಲಿ ಪರಿಸರ ಜ್ಞಾನ ಬೆಳೆಸಬೇಕು. ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ರೆಸಾರ್ಟ್ಗಳನ್ನು ಇವತ್ತು ಯಾವ ಕಾರಣದಿಂದ ಕೊಟ್ಟಿರ್ತಾರೋ ಗೊತ್ತಿಲ್ಲ, ಅನುಮತಿ ನೀಡ್ತಾ ಇದ್ದಾರೆ. ಅಲ್ಲಿ ಭೂ ಕಬಳಿಕೆನೂ ಕೂಡ ಆಗಿರ್ತಕ್ಕಂಥ ಪ್ರಕರಣಗಳಿದ್ದಾವೆ. ಏನಾದರೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಇದ್ರ ಬಗ್ಗೆ ಹೆಚ್ಚು ಇದು ಮಾಡೋಕ್ಕೆ ಹೋದರೆ ಅದು ಡೀಮ್ಡಲ್ಲಿಲ್ಲ, ಮತ್ತೊಂದಿಲ್ಲ ಅಂತ ಅವ್ರುಗಳ ಬಗ್ಗೆಯೂ ಕೂಡ ಒತ್ತಡಗಳನ್ನು ಹೇರುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅರಣ್ಯ ಇಲಾಖೆ ಇವತ್ತು ವಿಶೇಷವಾದಂಥ ಕಾಳಜಿಯನ್ನು ಇಟ್ಟುಕೊಂಡು ಗಿಡಗಳನ್ನು ನೆಟ್ಟು ಬೆಳೆಸುವಂಥ ಪ್ರಕ್ರಿಯೆಗೆ ಇವತ್ತು ಆದ್ಯತೆಯನ್ನು ವಿಶೇಷವಾಗಿ ನೀಡ್ತಾ ಇದ್ದಾರೆ. ಇವತ್ತು ಮಕ್ಕಳಲ್ಲೂ ಕೂಡ ಇವತ್ತು ಜಾಗೃತಿ ಮೂಡಿಸುವಂಥ ಅವಶ್ಯಕತೆ. ಏಕೆಂದರೆ ನಮಗೆ ಈಗ ಸಿಕ್ಕಿರ್ತಕ್ಕಂಥ ಕಾಲ ಒಳ್ಳೆಯ ಕಾಲ, ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಾವು ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗಿದೆ, ಅವ್ರಿಗೋಸ್ಕರನೇ ಹರಿಸ್ಬೇಕಾಗಿದೆ ಮುಂದಿನ ಜನ್ರೇಷನ್. ಈ ಒಂದು ಸಂದರ್ಭದಲ್ಲಿ ಇವರು ನಮ್ಮ ಏನು ಭವಿಷ್ಯದ ವಿದ್ಯಾರ್ಥಿಗಳು ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಇದರ ಬಗ್ಗೆ ಜಾಗೃತಿ ಮೂಡಿಸುವಂಥ ನಿಟ್ಟಿನಲ್ಲಿ ಗಮನ.
ಪೂರಕ. ಅದಕ್ಕೆ ನೀವು ಆಹಾರ ಸರಪಳಿ ನೀವು ಯಾವತ್ತೂ ನೀವು ಸಾಯೋವರೆಗೂ ಮರಿಬಾರ್ದು. ನೀವು ಎಲ್ಲೇ ಇರಲಿ, ನೀವು ಸೈನ್ಸಲ್ಲೇ ಮಾಡಿ ಅಥವಾ ಕಾಮರ್ಸೇ ಮಾಡಿ, ಆರ್ಟ್ಸೇ ಮಾಡಿ, ನೆಕ್ಸ್ಟ್ PUCಲಿ ಅಥವಾ ಬೇರೆ ಬೇರೆ ಇದರಲ್ಲಿ ಡಿಗ್ರಿ ಮಾಡಿ, ಆಯಿತಾ? ಇದನ್ನು ಮಾತ್ರ ಮರಿಬೇಡಿ. ಯಾರಿಗಾಗಲಿ ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ತಾಯಿ ತಂದೆಯವರಿಗೆ ಹೇಳ್ಬೇಕು, ಈ ಪ್ರಾಣಿಯಿಂದ ಇದು ಪ್ರಯೋಜನ ಇದಪ್ಪ, ನಮ್ಮ ತೋಟಕ್ಕೆ ಬಂದಾಗ ಇದನ್ನ ಇದು ಮಾಡಿ ಅಂತ. ನಾವು ನಿಮಗೆ ಒಂದು ಬುಕ್ಕನ್ನ ಕೊಡ್ತೀವಿ. ಆ ಬುಕ್ಕಲ್ಲಿ ಯಾವ ಪ್ರಾಣಿ ನಿಮ್ಮ ತೋಟಕ್ಕೆ ಬಂದಾಗ ಏನು ಮಾಡಬೇಕು ಅನ್ನೋದನ್ನ ಹೇಳಿದೀವಿ, ಏನು ಮಾಡಬಾರ್ದು, ಏನು ಮಾಡಬೇಕು ಅಂತ. ಅದನ್ನು ಓದ್ಕೊಂಡಿದ್ರೆ ಸಾಕು. ನಿಮ್ಗೆ ತೋಟಕ್ಕೆ ಏನಾದರೂ ಚಿರತೆ ಬಂತಾ, ಮುಳ್ಳಂದಿ ಬಂತಾ, ಕಾಡಹಂದಿ ಬಂತಾ, ಕತ್ತೆ ಗಿರಬ ಬಂತಾ, ಅದೇನು ಮಾಡ್ಬೇಕಂತ ಅದರಲ್ಲೆಲ್ಲ ಇದೆ. ನೀವು ಅದನ್ನು ಒಡೆದು ಸಾಯಿಸೋದು ಅದು ಮಾಡೋಕೆ ಹೋಗ್ಬೇಡಿ. ಮಾಡಿದ್ರೆ ನೀವು ಹೇಳಿದ್ರಲ್ಲ, ಈಗ ನನಗೊಂದು 40-45 ವರ್ಷ ಆಗಿದೆ ಅಂದ್ಕೊಳ್ಳಿ, ಆಯಿತಾ? ನಾನು ಬದುಕಿ 45 ವರ್ಷ, ನನಗೇನು ಸಮಸ್ಯೆ ಇಲ್ಲ, ನಾನು ಇನ್ನೊಂದು 30 ವರ್ಷ ಬದುಕ್ತೀನಿ. ನೀವು ನನ್ನ ವಯಸ್ಸಿಗೆ ಬರೋಷ್ಟೊತ್ತಿಗೆ ನೀವು ಬದುಕಕ್ಕಾಗಲ್ಲ. ಈ ಕೊರೋನಾ ಬಂದರೆ ಗೊತ್ತಾಯ್ತಲ್ಲ ಏನಾಯ್ತು ಅಂತ ನಿಮ್ಮ ಕತೆಗಳು.
ಈಗ ನಾವು ಉಳಿದಿದ್ದೀವಿ, ನೀವು ಉಳಿಯಲ್ಲ. ಯಾಕಂದ್ರೆ ನಿಮ್ಮ ಲಂಗ್ಸ್ ಆ ಕೆಪಾಸಿಟಿಲಿ ಇಲ್ಲ. ನಾವೆಲ್ಲ ನಿಮ್ಮ ಏಜಲ್ಲಿ ಇರ್ಬೇಕಾದ್ರೆ ಸ್ವಚ್ಛ ಗಾಳಿ, ಇಷ್ಟು ವೆಹಿಕಲ್ಸ್ ಇರಲಿಲ್ಲ, ಬರೀ ಸೈಕಲ್ ಇತ್ತು. ಇಷ್ಟು ವೆಹಿಕಲ್ಸ್ ನಾವು ನೋಡೇ ಇಲ್ಲ ಬಿಡಿ.
ಒಂದೂವರೆ ದಿನಗಳ ಪ್ರವಾಸದಲ್ಲಿ ಬಾಗೂರು ಸರ್ಕಾರಿ ಪ್ರೌಢಶಾಲೆಯ 52 ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಪರಿಸರ, ಕಾಡು ಪ್ರಾಣಿಗಳ ಬಗ್ಗೆ ಅರಣ್ಯ ಇಲಾಖೆಯ ಸಂಪನ್ಮೂಲ ವ್ಯಕ್ತಿಗಳು ಮಾರ್ಗದರ್ಶನ ಮಾಡಲಿದ್ದಾರೆ. Manjunath IK, TV 46 news Kannada, Channarayapatna.
You are watching TV 46 News Kannada.